Siddaramaiah ರಾಜೀನಾಮೆಗೆ ಮೈತ್ರಿ ನಾಯಕರು ಮುಗಿಬಿದ್ದಿದ್ದಾರೆ. ಕುಮಾರಸ್ವಾಮಿ ಮೋದಿ ವಿರುದ್ಧವೂ ಕೂಡ ಆರೋಪ ಇತ್ತು. ಅವರು ರಾಜೀನಾಮೆ ಏನಾದರೂ ಕೊಟ್ಟಿದ್ರಾ ಅನ್ನುವಂತಹ ಪ್ರಶ್ನೆಯನ್ನು ಸಿದ್ದರಾಮಯ್ಯನವರು ಕೇಳ್ತಾ ಇದ್ದಾರೆ. ಸಿಎಂ ಮಾತಿಗೆ ಇವತ್ತು ಕುಮಾರಸ್ವಾಮಿ ಅವರು ಕೆರಳಿ ಕೆಂಡವಾಗಿದ್ರು. ಬಿಜೆಪಿ ನಾಯಕರು ಕೂಡ ಮುಗಿಬಿದ್ದಿದ್ದಾರೆ. ಭಂಡರಾಮಯ್ಯ ಅಂತ ಕೂಡ ಕಿಡಿಕಾರಿದ್ದಾರೆ.
ಕುಮಾರಸ್ವಾಮಿ ಯಾರ ಸರ್ಕಾರದಲ್ಲಿ ಇರೋದು? ಅವ್ರ ಮೇಲೆ ಬೈಲ್ ಮೇಲೆ ಇದಾರಲ್ಲ ಅವರು, FIR ಆಗಿ, ಅವ್ರು ಯಾಕೆ ರಾಜೀನಾಮೆ ಕೊಟ್ಟಿಲ್ಲ?
ಮುಡಾ ಕೇಸ್ನಲ್ಲಿ ರಾಜೀನಾಮೆ ಕೇಳ್ತಾ ಇರೋದು ಬಿಜೆಪಿ ನಾಯಕರು. ಆದ್ರೆ ರಾಜೀನಾಮೆ ಕೊಡಲ್ಲ ಅಂತ ಇರೋ ಸಿದ್ದರಾಮಯ್ಯ ಮಾತೆತ್ತಿದ್ರೆ ಕುಮಾರಸ್ವಾಮಿನೂ ಬೇಲ್ನಲ್ಲಿದ್ದಾರೆ, ಅವರು ರಾಜೀನಾಮೆ ಕೊಟ್ಟಿದ್ದಾರಾ ಅಂತಿದ್ದಾರೆ. ನಿನ್ನೆನೂ ಅಷ್ಟೇ, ಇವತ್ತೂ ಅಷ್ಟೇ. ಸಿಎಂ ಪದೇ ಪದೇ HDK ರಾಜೀನಾಮೆ ಕೇಳ್ತಾ ಇರೋದಕ್ಕೆ ಇವತ್ತು ಕುಮಾರಸ್ವಾಮಿ ಕೆರಳಿ ಕೆಂಡವಾದ್ರು. ಗಂಗೇನಹಳ್ಳಿ ಡಿನೋಟಿಫಿಕೇಶನ್ ಪ್ರಕರಣದಲ್ಲಿ 4 ದಿನಗಳ ಹಿಂದೆ ಯಡಿಯೂರಪ್ಪ ಲೋಕಾಯುಕ್ತ ವಿಚಾರಣೆಗೆ ಹಾಜರಾಗಿದ್ರು. ಇವತ್ತು ಅದೇ ಕೇಸ್ನಲ್ಲಿ ಕೇಂದ್ರ ಸಚಿವ HD Kumaraswamy ವಕೀಲರ ಜೊತೆ ಲೋಕಾಯುಕ್ತ ಅಧಿಕಾರಿಗಳ ಮುಂದೆ ವಿಚಾರಣೆಗೆ ಹಾಜರಾಗಿದ್ರು. 2 ಗಂಟೆಗಳ ಕಾಲ ವಿಚಾರಣೆ ಎದುರಿಸಿ ಹೊರಬಂದ ಕುಮಾರಸ್ವಾಮಿ ಸೀದಾ ಸಿದ್ದರಾಮಯ್ಯ ಮೇಲೆ ಸಿಡಿದೆದ್ರು.
ಎಂದೂ ಸಹ ಈ ಸರ್ಕಾರದಲ್ಲಿ ನನ್ನನ್ನು ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಮತ್ತೆ ಇವತ್ತು ಕರೆದಿದ್ದಾರೆ, ಮೊನ್ನೆ ಯಡಿಯೂರಪ್ಪನವ್ರನ್ನು ಕರೆದಿದ್ರು ಅಂತ ಮಾಧ್ಯಮದಲ್ಲಿ ಗಮನಿಸಿದೆ. ಇವತ್ತು ಕರೆದಿದ್ರು. ಇವತ್ತು ಬಂದು ನಾನು ಅವರು ಏನು ಪ್ರಶ್ನೆಗಳು ಕೇಳಿದ್ದಾರೆ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಕೊಟ್ಟು ಬಂದಿದ್ದೇನೆ. ಇನ್ನು ಉಳಿದ ತನಿಖೆಗಳು ಮುಂದುವರಿಸ್ಕೊಳ್ಳಿ. ನಾಳೆ ದಿನ ಕೊಡ್ತೀನಿ ಬನ್ನಿ, ನಾಳೆ 11 ಗಂಟೆಗೆ ಬನ್ನಿ. ಬಹಳ ವಿಷಯ ಇದೆ. ನಾನು ಮೊನ್ನೆ ಒಂದು ಮಾತು ಹೇಳಿದ್ದೀನಿ, ಈ ಸರ್ಕಾರದಲ್ಲಿರ್ತಕ್ಕಂಥ ಕೆಲವು ಪೊಲೀಸ್ ಅಧಿಕಾರಿಗಳು, ಹಿರಿಯ ಅಧಿಕಾರಿಗಳು ದರೋಡೆಕೋರರು ಅಂತ ಹೇಳಿದ್ದೇನೆ. ಅದರ ದಾಖಲೆಗಳನ್ನು ನಾಳೆ ದಿನ ಬಿಡುಗಡೆ ಮಾಡ್ತೀನಿ. ಬಿಜೆಪಿ, ಕಾಂಗ್ರೆಸ್, JDSನ ಷಡ್ಯಂತ್ರ ಸರ್ಕಾರ ತೆಗಿಬೇಕು ಅಂತ ಹೇಳಿ ಅಂತ ಪದೇ ಪದೇ ಹೇಳ್ತಾ ಇದ್ರಲ್ಲ, ನಾಚಿಕೆ ಆಗ್ಬೇಕು ನಿಮಗೆ. ಇವತ್ತು ಬಿಜೆಪಿಯ ಸರ್ಕಾರದ ಬಗ್ಗೆ, ನರೇಂದ್ರ ಮೋದಿ ಅವ್ರ ಬಗ್ಗೆ ಮಾತನಾಡ್ತೀರಿ. ಯಾವ ನೈತಿಕತೆ ಇಟ್ಕೊಂಡಿದ್ದೀರಿ ನರೇಂದ್ರ ಮೋದಿ ಬಗ್ಗೆ ಮಾತನಾಡ್ಲಿಕ್ಕೆ ನೀವು? ಏನಿದೆ ಸಿದ್ದರಾಮಯ್ಯ ಅವರಿಗೆ? ಯಾವ ನೈತಿಕತೆ ಇಟ್ಕೊಂಡಿದ್ದಾರೆ?
ಇಷ್ಟಕ್ಕೆ ಸುಮ್ಮನಾಗದ ಕುಮಾರಸ್ವಾಮಿ ಸಾಲು ಸಾಲು ಟ್ವೀಟ್ ಬೇರೆ ಹಾಕಿದ್ರು.
ಶ್ರೀಮಾನ್ ಸಿದ್ದರಾಮಯ್ಯನವರೇ, ನಿಮ್ಮ ಸಿದ್ವಿಲಾಸಕ್ಕೆ ಉಘೇ ಉಘೇ ಎನ್ನಲೇಬೇಕು. ಅಂದು ಹಗರಣಗಳಿಂದ ಪಾರಾಗಲು ಲೋಕಾಯುಕ್ತಕ್ಕೆ ಸಮಾಧಿ ಕಟ್ಟಿ ಎಸಿಬಿ ರಚನೆ ಮಾಡಿಕೊಂಡ್ರಿ. ಇಂದು ಮುಡಾ ಹಗರಣದಿಂದ ಬಚಾವಾಗಲು ನಿಮಗೀಗ ಅದೇ ಲೋಕಾಯುಕ್ತವೇ ಗತಿ. ಕರ್ಮ ಹಿಟ್ಬ್ಯಾಕ್ ಎಂದ್ರೆ ಇದೇ ಅಲ್ವೇ ಸಿದ್ದರಾಮಯ್ಯನವರೇ?
ಹೀಗಂತ ಎಕ್ಸ್ನಲ್ಲಿ ಕೇಂದ್ರ ಸಚಿವ ಕುಮಾರಸ್ವಾಮಿ ಅಟ್ಯಾಕ್ ಮಾಡಿದ್ದಾರೆ.
ಇನ್ನು ಸಿದ್ದರಾಮಯ್ಯ ರಾಜೀನಾಮೆ ಕೇಳ್ತಾ ಇರೋ ಬಿಜೆಪಿ ನಾಯಕರು ಎಕ್ಸ್ನಲ್ಲಿ ಪೋಸ್ಟ್ ಹಾಕಿದ್ದಾರೆ. ಸತ್ಯಕಥೆ ಆಧರಿಸಿದ ಭಂಡರಾಮಯ್ಯ ತೆರೆಗೆ ಅಪ್ಪಳಿಸಿದೆ. ರಾಹುಲ್ ಗಾಂಧಿ ನಿರ್ದೇಶನದ ಭಂಡರಾಮಯ್ಯಗೆ ನಿರ್ಮಾಣ ಐಎನ್ಸಿ ಕರ್ನಾಟಕ, ನಿರ್ಮಾಪಕ ಭೈರತಿ ಸುರೇಶ್, ವಿತರಕ ಡಿಕೆ ಶಿವಕುಮಾರ್ ಎಂದು ಬಾಣ ಬಿಟ್ಟಿದೆ. ಶಾಸ್ತ್ರ ಹೇಳಿ ಬದನೆಕಾಯಿ ತಿನ್ನುವ ಭ್ರಷ್ಟ ಸಿದ್ದರಾಮಯ್ಯನವರೇ ಉತ್ತರಿಸುವ ಧಮ್ಮಿದ್ಯಾ ಅಂತ ಬಿಜೆಪಿ 5 ಪ್ರಶ್ನೆಗಳನ್ನ ಕೇಳಿದೆ. ನಿಮ್ಮಲ್ಲಿ ಒಂದು ಕಪ್ಪು ಚುಕ್ಕೆಯೂ ಇಲ್ಲದಿದ್ರೆ ಸಿಬಿಐಗೆ ಅಂಕುಶ ಹಾಕುವ ಅಡ್ಡದಾರಿ ಹುಡುಕಿದ್ಯಾಕೆ? ತಮ್ಮದೇನೂ ತಪ್ಪಿಲ್ಲದಿದ್ರೆ ಸಿಬಿಐ ತನಿಖೆಗೆ ಹೆದರುತ್ತಿರೋದ್ಯಾಕೆ? ಅಂದು ಅಧಿವೇಶನದಲ್ಲಿ ಚರ್ಚಿಸದೆ ಪಲಾಯನ ಮಾಡಿದ್ರಿ, ಇಂದು ತನಿಖೆ ಎದುರಿಸದೆ ಓಡುತ್ತಿರುವುದ್ಯಾಕೆ? ಭ್ರಷ್ಟಾಚಾರ ಸಾಬೀತಾದ್ರೂ ನಾನವನಲ್ಲ ನಾನವನಲ್ಲವೆಂದು ರಾಜೀನಾಮೆ ನೀಡದೆ ಭಂಡತನ ಮೆರಿತಾ ಇರೋದ್ಯಾಕೆ? ನೈತಿಕತೆ ಮರೆತು ಫೆವಿಕಾಲ್ ಹಾಕೊಂಡು ಸಿಎಂ ಕುರ್ಚಿಯಲ್ಲಿ ಕುಳಿತುಕೊಂಡಿದ್ಯಾಕೆ ಅಂತ ಕೇಳಿದೆ. ಸಿದ್ದರಾಮಯ್ಯ ಭಂಡತನ ಬಿಟ್ಟು ರಾಜೀನಾಮೆ ಕೊಡ್ಲಿ ಅಂತ ಕಮಲ ಕಲಿಗಳು ಕೇಳ್ತಾನೆ ಇದ್ದಾರೆ.
ಈ ಮೂಡ ವಿಚಾರದಲ್ಲಿ ನಾನು ಸತ್ಯ ಹರಿಶ್ಚಂದ್ರ, ನಾ ಸತ್ಯ ಹರಿಶ್ಚಂದ್ರ, ನಾ ಸತ್ಯ ಹರಿಶ್ಚಂದ್ರ ಅಂತ ಅನ್ಕೊಂಡೇ ಬಂದರು. ಹಾಗಾಗಿ ಸನ್ಮಾನ್ಯ ಸಿದ್ದರಾಮಯ್ಯನವರ ಇಷ್ಟು ಹಿರಿತನಕ್ಕೆ, ಅನುಭವಕ್ಕೆ ಸಂಪೂರ್ಣವಾಗಿ ಸ್ವಯಂ ಸ್ವಂತ ಅವರು ಮಸಿ ಅವರೇ ಬಳ್ಕೊಂಡ್ಬಿಟ್ಟಿದ್ದಾರೆ. ಮಸಿ ಬಳ್ಕೊಂಡ್ಬಿಟ್ಟು ಇವತ್ತು ನಾನು ಮಸಿ ಇಲ್ಲ ಅಂತ ಹೇಳ್ಕೊಳಕ್ ಹೋಗ್ತಿದ್ದಾರೆ.
ಈ ಥರ ಆಪಾದನೆಗಳಿಗೆ ನಾನು ಸಿಗಾಕ್ಕೊಳಲ್ಲ ಅಂತ ಹೇಳಿದರು. ಇವಾಗ ಸಿಕ್ಕಾಕೊಂಡಿದ್ದಾರೆ. ಅದರಿಂದ ಇಲ್ಲಿ ಪ್ರಶ್ನೆ, ನಾವು ಯಾಕೆ ರಾಜೀನಾಮೆ ಕೇಳ್ತೀರಿ? ನೀವೇ ಅಪರಾಧಿ ಸ್ಥಾನದಲ್ಲಿದ್ದು ನೀವೇ ತನಿಖೆ ಮಾಡಿದ್ರೆ ಹೆಂಗೆ? ಅದರಿಂದ ರಾಜೀನಾಮೆ ಅಷ್ಟೇ.
ಅವ್ರ ಕಾಲ ಮೇಲೆ ಅವರೇ ಕಲ್ಲು ಹಾಕೋತವ್ರೆ. ರಾಜ್ಯ ಸರ್ಕಾರದ ಅಧಿಕಾರವನ್ನು ಅವರೇ ಬೇಡ ಅಂದಾಗ ಅದು ನ್ಯಾಯಾಂಗ ಇದೆ, ಮತ್ತು ಮೇಲ್ಗಡೆನೂ ಇನ್ನೊಂದಿದೆ. ಇವೆಲ್ಲವೂ ಕೂಡ ದಿಢೀರ್ನೆ ತೆಗೆದುಕೊಳ್ಳೋ ತೀರ್ಮಾನ ಏನಾಯ್ತದೆ ಹೇಳಿ? ಅದು ಆಗಬಾರ್ದಾಗಿತ್ತು. ಅದು ಯಾಕೆ ಹಿಂಗೆ ಮಾಡ್ತಾ ಇದ್ದಾರೆ ಅವ್ರಿಗೆ ಗೊತ್ತಿಲ್ಲ.
ಸಿದ್ದರಾಮಯ್ಯಗೆ ರಾಜೀನಾಮೆ ಕೊಟ್ಟು ತನಿಖೆ ಎದುರಿಸಿ ಅಂತ ಲೋಕಾಯುಕ್ತ ನಿವೃತ್ತ ನ್ಯಾಯಮೂರ್ತಿ ಸಂತೋಷ್ ಹೆಗಡೆ ಸಲಹೆ ಕೊಟ್ರು.
ವಿಚಾರಣೆ ಕೂಡ ಪ್ರಾಸಿಕ್ಯೂಷನ್ ಒಂದು ಭಾಗ. ವಿಚಾರಣೆ ಆದ ನಂತರ ಚಾರ್ಜ್ ಶೀಟ್ ಹಾಕ್ತಾರೆ. ಚಾರ್ಜ್ ಶೀಟ್ ಆದ ನಂತರ ಸಾಕ್ಷಿಗಳನ್ನ ಕೋರ್ಟಲ್ಲಿ ಎವಿಡೆನ್ಸ್ ರೆಕಾರ್ಡ್ ಮಾಡ್ತಾರೆ. ವಿಚಾರಣೆ ಮಾಡುವಂತಹ ಸಂಸ್ಥೆ ನಿಮ್ಮ ಕೈಯಲ್ಲಿ ಇರುವಾಗ ನೀವು ಅಂತಹ ಹುದ್ದೆ, ದೊಡ್ಡ ಹುದ್ದೆಯಲ್ಲಿ ಇರುವುದು ಸರಿಯಲ್ಲ. ಮತ್ತೆ ಬಂದು ಮೌಲ್ಯದ ಆಧಾರದ ಮೇಲೆ ಕೂಡ ನೀವು ರಾಜೀನಾಮೆ ಕೊಡಬೇಕು ಅನ್ನೋದು ನನ್ನ ವಿಚಾರ.
ಕಪ್ಪು ಚುಕ್ಕೆ ಇಲ್ಲದ ನಾಯಕ ಸಿದ್ದರಾಮಯ್ಯ ಮೇಲೆ ಕಪ್ಪು ಚುಕ್ಕೆ ಬಿದ್ದಾಗಿದೆ. ಅಳಿಸಿ ಹೋಗುತ್ತಾ ಹಾಗೆ ಉಳಿದು ಬಿಡುತ್ತಾ ಅನ್ನೋದನ್ನ ಕೋರ್ಟ್ ತೀರ್ಮಾನಿಸಬೇಕು. Bureau report, News18.